Hi friends, good morning, welcome back to my YouTube channel. ಇವತ್ತು ಮಗನ ಬಾಕ್ಸಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಆಲ್ರೆಡಿ ರೋಸ್ಟೆಡ್ ರವೆ ತಂದಿರ್ತೀನಿ, ಆಲ್ರೆಡಿ ಹುರಿದಿಟ್ಟಿರ್ತಾರೆ. ಜಸ್ಟ್ ಒಗ್ಗರಣೆ ಹಾಕಿ ರವೆ ಹಾಕಿ ಮಾಡಿಬಿಡ್ಬೇಕು. ಮನೇಲೇ ಹುರಿದು ಮತ್ತು ಸ್ವಲ್ಪ ಇಟ್ಬಿಟ್ರೆ ಹುಳ ಎಲ್ಲ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ರೋಸ್ಟೆಡೇ ತಂದಿರ್ತೀನಿ. ಉಪ್ಪಿಟ್ಟು ಆಲ್ಮೋಸ್ಟ್ ಇಷ್ಟಪಡಲ್ಲ ನಮ್ಮ ದಿಶು. ಈ ವಾರ ದೋಸೆಗೂ ಇಡ್ಲಿಗೂ ಏನೂ ನೆನೆ ಹಾಕಿರಲಿಲ್ಲ. ಸೊ ಫ್ರೈಡೇ ಒಂದಿನ ಅಲ್ವಾ ಸ್ಕೂಲು, ಮತ್ತು ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ. ಸೊ ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬಾಕ್ಸಿಗೆಲ್ಲ ರೆಡಿ ಮಾಡಿಸಿ ಇವ್ರಿಗೆ ಎದ್ಮೇಲೆ ಸ್ವಲ್ಪ ಹಾರ್ಲಿಕ್ಸ್ ಎಲ್ಲ ಕುಡಿಸಿ ಇವಾಗ ಸ್ಕೂಲ್ ಟೈಮ್ ಆಯಿತು, ಒಂದು ದಿಶುನ ಬಿಟ್ಟು ಬರೋಣ ಅಂತ ಬರ್ತಾಯಿದ್ದೀನಿ. ನಮ್ಮ ಚಿಂಟುನು ಬೇಗನೆ ಎದ್ದು ಬಿಡ್ತಾನೆ ಇವಾಗ. ಮೊದಲೆಲ್ಲ ಹೇಳ್ತಾ ಇರಲಿಲ್ಲ, ಅವ್ನು ಸ್ಕೂಲ್ ಕಳಿಸಿ ಬಂದಮೇಲೆ ಹೇಳ್ತಿದ್ದ. ಇವಾಗ ಅಣ್ಣನ ಕಳ್ಸೋಕೆ ನಾನು ಬರ್ತೀನಿ ಅಂತ ಎದ್ದು ಬಿಡ್ತಾನೆ. ಸೊ ಬಸ್ ಬಂತು, ಇವಾಗ ಕಳಿಸ್ಬಿಟ್ಟು ಬಂದೆ. ಹಾಗೆ ಕೆಳಗಡೆ ರಂಗೋಲಿ ಎಲ್ಲ ಹಾಕೋಣ ಅಂದ್ಕೊಂಡೆ, ನಮ್ಮ ಅತ್ತೆ ಬಂದಿದ್ದಾರೆ, ಅವರೆಲ್ಲ ನೀರೆಲ್ಲ ಹಾಕ್ಬಿಟ್ಟು ರಂಗೋಲಿ ಹಾಕಿದ್ರು. ಆಮೇಲೆ ಬಂದುಬಿಟ್ಟು ಮನೆ ಒಂದು ಸ್ವಲ್ಪ ಕಸ ಗುಡಿಸಿರಲಿಲ್ಲ, ಔಟ್ ಸೈಡು ಔಟ್ ಸೈಡೆಲ್ಲ ಕಸ ಗುಡಿಸಿ ಇವಾಗ ಬೇರೆ ಏನಾದರೂ ಇದ್ದರೆ ಕೆಲಸ ಮಾಡ್ಕೋಬೇಕು. ಟಿಫನ್ ಎಲ್ಲ ಮಾಡಿ ನಿನ್ನೆ ಕಬರ್ಡು ಸ್ವಲ್ಪ ಅರ್ಧಂಬರ್ಧ ಕ್ಲೀನ್ ಮಾಡಿದ್ದೆ. ಸೊ ಇವತ್ತು ಕಂಪ್ಲೀಟಾಗಿ ಎಲ್ಲನೂ ಕ್ಲೀನ್ ಮಾಡಿ ನೀಟಾಗಿ ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಒಂದು ವಾರ್ಡ್ರೋಬ್ ಟೂರ್ ಸಪ್ರೇಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ ವಾರ್ಡ್ರೋಬ್ ಟೂರಲ್ಲಿ ಎಷ್ಟು ಸೀರೆ, ಎಷ್ಟು ಬ್ಲೌಸು, ಎಷ್ಟು ಪ್ಯಾಂಟು, ಡ್ರೆಸ್ಸು ಎಲ್ಲ ಇದ್ದಾವೆ ಅಂತ. ತುಂಬಾ ಇದೆ, ನನಗೆ ಗೊತ್ತಿರಲಿಲ್ಲ ಇಷ್ಟೊಂದು ಸೀರೆಗಳಿದ್ದಾವೆ ಅಂತ. ಆಲ್ಮೋಸ್ಟ್ ಎಲ್ಲೆಲ್ಲೆಲ್ಲೆಲ್ಲೋ ಇಟ್ಬಿಟ್ಟಿದ್ದೆ, ಇವತ್ತು ನೀಟಾಗಿ ಜೋಡಿಸಿದ್ದೀನಿ. ಇವು ಎಷ್ಟು ಎಲ್ಲ ಡೈಲಿ ವೇರ್ಗಳು, ಎರಡು ಕಬರ್ಡ್ ನನ್ನ ಬಟ್ಟೆನೇ ಇರೋದು. ಚಿಂಟು ಮಲಗಿದ್ದ, ದಿಶುನು ಸ್ಕೂಲಿಂದ ಬಂದಿರಲಿಲ್ಲ. ಸೊ ಅವಾಗ ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಮತ್ತು ಬೇಳೆ ಹೆಸರು ಕಾಳೆಲ್ಲ ಬೇಯಿಸ್ತಾ ಇದ್ದೀನಿ. ಚಿಂಟು ಮಲಗಿದ್ದ, ದಿಶುನು ಸ್ಕೂಲಿಂದ ಬಂದಿರಲಿಲ್ಲ. ಸೊ ಅವಾಗ ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಮತ್ತು ಬೇಳೆ ಹೆಸರು ಕಾಳೆಲ್ಲ ಬೇಯಿಸ್ತಾ ಇದ್ದೀನಿ.
ಸಾಂಬಾರೆಲ್ಲ ಮಾಡಿ ಅನ್ನ ಸಾರೆಲ್ಲ ಊಟ ಮಾಡಿಸಿ ಮಕ್ಳಿಗೆ ಮಲಗಿಸಿದ್ದೆ. ಸೊ ಇವಾಗ ಎದ್ದು ಹೊರಗಡೆ ಸ್ವಲ್ಪ ಹಾಲಿರಲಿಲ್ಲ, ಅಲ್ಲಿ ತರೋಣ ಅಂತ ಹೋಗ್ತಾಯಿದ್ದೀವಿ. ಕರೆಂಟ್ ಬೇರೆ ಹೋಗಿತ್ತು, ಲಿಫ್ಟ್ ಇರಲಿಲ್ಲ, ನಡ್ಕೊಂಡೇ ಬಂದ್ವಿ. ನಮ್ಮ ದಿಶುಗಂತೂ ಫ್ರೆಂಡ್ಸ್ಗಳಿದ್ರೆ ಸಾಕು, ಆಟ ಆಡೋಕೆ ಓಡೋಗ್ಬಿಡ್ತಾನೆ. ಆ ಕಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಅವರು ಬಾಟಲ್ ಕಂಪ್ನಿ. ಅವರ ಒಂದು ಹುಡುಗ ಇದೆ, ಹಿಂದಿ ಹುಡುಗ, ಅವ್ರ ಜೊತೆ ಆಟ ಆಡ್ತಾ ಇರ್ತಾನೆ. ಹಾಲು ತರಕ್ಕೆ ಬರಲ್ಲ ನಾನು ಅಂತ ಇಬ್ಬರು ಅಲ್ಲೇ ಉಳ್ಕೊಂಡ್ರು. ಸೊ ಅವ್ರನ್ನ ಅಲ್ಲೇ ಆಟ ಆಡೋಕೆ ಬಿಟ್ಬಿಟ್ಟು ಹಾಲು ಮತ್ತು ಅವ್ರಿಗೆ ಮೂರು ಜನಕ್ಕೆ ಒಂದೊಂದು ಚಾಕ್ಲೇಟ್ ಎಲ್ಲ ತೊಗೊಂಬಂದೆ. ಸ್ವಲ್ಪ ಹೊತ್ತು ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಗೆ ಹೋಗ್ತಾರೆ ಅವರು ಕ್ಲೋಸ್ ಮಾಡಿ. ಅಲ್ಲಿ ತನಕ ಇಲ್ಲೇ ಆಟ ಆಡಿಸಿ ಆಮೇಲೆ ಮೇಲೆ ಹೋಗಬೇಕು ಮನೆಗೆ. ಮನೆಗೆ ಬಂದ್ವಿ ಇವಾಗ ಸಾಯಂಕಾಲ, ಕರೆಂಟ್ ಬೇರೆ ಹೋಗಿತ್ತು. ಸೊ ಹಾಗಾಗಿ ಟೆರೆಸ್ ಮೇಲೆ ಆಟ ಆಡ್ತೀನಂದರು. ಸೈಕಲ್ ತೊಗೊಂಡೋದ್ರು ಅವರಪ್ಪ. ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಆಟ ಆಡ್ತಾಯಿದ್ದೀವಿ. ಯಾಕೋ ಸ್ವಲ್ಪ ಮಳೆ ಗಾಳಿ ಬಂದಿದೆ, ಕರೆಂಟ್ ಹೋಗ್ಬಿಟ್ಟಿದೆ, ಇನ್ನೂ ಬರ್ತಾಯಿಲ್ಲ. ಆಲ್ಮೋಸ್ಟ್ ಸೆವೆನ್ ತರ್ಟಿ ಆದರೂ ಕರೆಂಟೇ ಬರಲಿಲ್ಲ. ದಿಶುದು ಸ್ವಲ್ಪ ಹೋಮ್ವರ್ಕ್ ಇತ್ತು, ಮತ್ತು ಸ್ಯಾಟರ್ಡೆ ಸಂಡೇ ಎಂಜಾಯ್ ಮಾಡಲಿ, ಇವತ್ತೇ ಮಾಡಿಸ್ಬಿಡೋಣ ಅಂತ ಫುಲ್ ಹೋಮ್ವರ್ಕ್ ನೀನೇನೆ ಮಾಡಿಸ್ತಾ ಇದ್ದೆ.
Yes, next circle the tree that has zero apples. ಇದರಲ್ಲಿ ತ್ರೀ ಆ್ಯಪಲ್ ಇದೆ, ಇದರಲ್ಲಿ ಒನ್ ಇದೆ, ಇದರಲ್ಲಿ ನಂಬರ್ ಆಫ್ ಇದೆ, ಇದರಲ್ಲಿ ಜೀರೋ.
Zero.
ಹಾಂ, yes, circle that one. Small circle ಮಾಡು. Yes, good boy. ಹಾಂ, ನೆಕ್ಸ್ಟ್ ಏನಿದೆ? Find the zero and colour it. ಇದರಲ್ಲಿ ಜೀರೋ ಯಾವುದಿದೆ ಅದಕ್ಕೆ ಕಲರಿಂಗ್ ಮಾಡಬೇಕು.
ಇದು zero.
ಹ್ಞೂ
One, two, three, four, five, six, seven, eight, nine, ten, eleven, twelve.
ಹಾಂ, what is that question? Count and circle the ten birds sitting on the wire. ಹಾಂ, you have to count ten birds. Okay, count, circle.
ಇದ
ಹಾಂ, single single circle, ten circle only. You have twelve twelve birds, right?
ಇದು ಈ circle.
No no pencil, take your pencil.
ಅಲ್ಲಿ ತಗೋ, ಅಲ್ಲಿ ಕೊಟ್ಬಿಡು ಕೊಟ್ಬಿಡು.
Dishu. Yes, do small circle, Dishu. Very very small circle. Okay, yes, like that. ಹಾಂ, you have to count circle only ten. Yes. ಹಾಂ ಹಾಂ, then stop, stop. No, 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 no. Total twelve birds is there. What is the question is only circle the ten birds.
Hmm
Okay, how much uh, count this? One, two, three, four, five, six, seven, eight, nine. What are you what are you doing?
ಅಮ್ಮ ಅಪ್ಪ ಇನ್ನಿದ್ದಲ್ಲ. ಅಮ್ಮ, ಇನ್ನೊಂದು ಕೊಡು.
Chintu, what are you doing? What is that? Homework? Yes. Chintamma, ಮಾತಾಡೋ, ಏನು ಮಾಡ್ತಾ ಇದೀಯಾ?
ಬುಕ್ ಬರಿತಾ ಇದ್ದೀನಿ.
ಬುಕ್ ಬರಿತಾ ಇದೀಯಾ? ಪೆನ್ ಬರಿತಾ ಇದೀಯಾ?
ಏನ್ ಬರಿತಾ ಇದ್ದೀನಿ?
ನೋ, ಹೋಮ್ವರ್ಕ್ ಅಂತ ಹೇಳ್ಬೇಕು. ಹ್ಞೂ, ಸೂಪರ್. ಹ್ಞೂ, ನನ್ನ ಮಗನಿಗೆ ಮ್ಯಾಥ್ಸ್ ಅಂದರೆ ಇಷ್ಟ, ಬಟ್ ಇಂಗ್ಲೀಷ್ ಬಂದ್ಬಿಟ್ರೆ ಈ ಥರ ಬರೀತಾನೆ ನೋಡಿ. ಚಿಕ್ಕದು ಬರೆದ್ಬಿಟ್ಟಾನೆ. ಮ್ಯಾಮ್ ಏನೋ ಹಾಕಿದ್ದಾರೆ ಟೇಕ್ ಮೋರ್ ಪ್ರಾಕ್ಟೀಸ್ ಅಂತ.
ಇಷ್ಟ.
ಒಂದೊಂದು ವರ್ಡ್ಸು ಚೆನ್ನಾಗಿ ಬರೀತಾನೆ, ಒಂದೊಂದು ವರ್ಡ್ಸು ಬರೆಯೋಕೆ ಬರಲ್ಲ. ಕ್ಯಾಪಿಟಲ್ ಜಿ ಬರೆಯೋಕೆ ಬರಲ್ಲ, ಸ್ಮಾಲು ಎಸ್ ಬರೆಯೋಕೆ ಬರಲ್ಲ. ಎರೇಜ್ it. But ಇದ್ರಲ್ಲಿ ನಂಬರ್ ಒನ್ ಇದ್ದಾನೆ, ನ್ಯೂಮೆರಿಕಲ್ ಮ್ಯಾಥ್ಸಲ್ಲಿ ಚೆನ್ನಾಗಿದ್ದಾನೆ. ಆ ಪೇಂಟಿಂಗು ಕಲರಿಂಗ್ ಮಾಡೋದ್ರಲ್ಲಿ ಚೆನ್ನಾಗಿ ಹೋಮ್ವರ್ಕ್ ಮಾಡ್ತಾನೆ, ನೋ ಕಂಪ್ಲೇಂಟು.
ದಾಂಡಿ.
ಏನು ಮಾಡ್ತಾ ಇದೀಯಾ?
ಏನ್ ಮಾಡಲಿಲ್ಲ.
ಪೆನ್ನು ಬುಕ್ ಮೇಲೆ ಬರಿ ಅಂದರೆ ಎಲ್ಲೋ ಬರೀತಾ ಇದ್ದೀ. ಸೂಪರ್. ಎಲ್ಲಿ ಬರ್ಕೋತಾ ಇದ್ದೀ? ಕೈ ಮೇಲೆ ಹೊಡಿತೀನಿ ನಿಂಗೆ ಸ್ನಾನ ಮಾಡಿಸೋಗ.
ಸೂಪರ. ಅಮ್ಮ, ಎರಡಾರು ಬರ್ಲ, ಎರಡಾರು ಬರ್ಲ.
ಇಲ್ಲಿ ಬರೀ. ಹ್ಞೂ, ಪಾಪ ಕೂಡ ಓದ್ಸ್ಕೊ ಹೋಗಿ ಹೋಗಿ. ಇದೆಲ್ಲ ಓದ್ಸ್ಕೊರಿ. ಪಾಪ ಕೂಡ ಅಳಿಲು ಆ ಆನೆ. ಹೋಗು, ಡ್ಯಾಡಿ ಹತ್ರ ಓದ್ಸ್ಕೊ ಹೋಗು. ಸ್ಮಾಲ್ ಸ್ಮಾಲ್ ಬರೀಯಪ್ಪು ನೀನು. ಹಿಂಗೆಲ್ಲ ಗಲೀಜು ಮಾಡಿದ್ರೆ ನೋಡು. ಹೋಮ್ವರ್ಕ್ ಮುಗಿಸ್ಬೇಕಾ ಬೇಡವಾ? ನಾಳೆ ಎಂಜಾಯ್ ಮಾಡ್ಬೇಕಾ ಬೇಡ ಸಂಡೇ ಸ್ಯಾಟರ್ಡೆ? ದಿಶು.
ಆಲ್ಮೋಸ್ಟ್ ಹೋಮ್ವರ್ಕ್ ಎಲ್ಲ ಮುಗೀತು. ಇನ್ನೊಂದು ಎರಡು ಎಸ್ ಬರಿಬೇಕಿತ್ತು, ಚೆನ್ನಾಗಿ ಬರಿತಾ ಇರಲಿಲ್ಲ, ಬೇಜಾರಾಯಿತು ಅವನಿಗೆ. ಸೊ ಹಂಗಾಗಿ ಬುಕ್ಸ್ ಮುಚ್ಚಿಟ್ಬಿಟ್ಟೆ, ಸ್ವಲ್ಪ ಪೇಂಟಿಂಗ್ ಮಾಡೋಕೆ ಕೊಟ್ಟೆ. ಹೋಮ್ವರ್ಕ್ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಬಟ್ ಜಾಸ್ತಿ ತರಲೆ ತುಂಟ ನನ್ನ ಮಗ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಬಾಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you, good night ಎಲ್ಲರಿಗೂ.